NEET ಕರ್ಮಕಾಂಡ ಬಯಲಿಗೆ ಬರ್ತಾ ಇದ್ದಂತೆ ಒಂದು ಮೇಜರ್ ಸರ್ಜರಿ ಅಂತ ಆಗಬೇಕು ಅಂತ ಸಹಜವಾಗಿ ಅನ್ಸುತ್ತೆ. ಪರೀಕ್ಷಾ ಪ್ರಾಧಿಕಾರ ಅಂದಾಗ ಪ್ರತಿಯೊಂದು ಮಗುವಿನ ಎಜುಕೇಶನ್ ಅಂದಾಗ ಬಹುದೊಡ್ಡ ಜವಾಬ್ದಾರಿ. ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಜಯಣ್ಣ ಅವರು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಜಯಣ್ಣ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ರೈಟ್, ಈ NEET ಅಕ್ರಮದ ಕುರಿತಂತೆ ನಿಮ್ಮ ರಿಯಾಕ್ಷನ್ ಏನು, ಏನ್ ಹೇಳೋದಕ್ಕೆ ಬಯಸ್ತೀರಿ?
ಮೇಡಮ್, ಇತ್ತೀಚೆಗೆ ನಡೀತಿರುವಂತ ಯಾವುದೇ NEET exam, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗ್ಲಿ, ಎಂಟ್ರೆನ್ಸ್ ಎಕ್ಸಾಮ್ ಆಗ್ಲಿ, ಒಂಥರ ಭ್ರಷ್ಟಾಚಾರದ ಕೂಪುಗಳಾಗಿದೆ.
ಹ್ಮ್
ಅದೆಲ್ಲರೂ ಗಮನಿಸ್ಕೊತಾ ಇದೀವಿ.
ಹ್ಮ್
ಮೆಜಾರಿಟಿ ಹುಡುಗರಿಗೆ ಒಂಥರ ಪರೀಕ್ಷೆಗಳ ಬಗ್ಗೆನೆ ಒಂಥರ ಭಾಷಣ ಬರ್ತಾ ಇದೆ.
ಹ್ಮ್
ಏನ್ ಮಾಡಿದ್ರು ಅಷ್ಟೇನೆ, ನಮ್ಮಂತವ್ರಿಗೆ ಎಲ್ಲಿ ಸಿಗುತ್ತೆ ಅನ್ನೋ ತರ ಭ್ರಮ ನಿರಸನಕ್ಕೆ ಒಳಗಾಗ್ತಿದ್ದಾರೆ.
ಕರೆಕ್ಟ್.
ಅದರಲ್ಲೂ ಕೂಡ ಇದೊಂದು ದೊಡ್ಡ ಹಗರಣನೆ.
ಹ್ಮ್
ಒಂದೇ ಸೆಂಟರ್ ಅಲ್ಲಿ 67 ಜನ ಬರೋದು. ಲಾಸ್ಟ್ 19ರಿಂದ ಇಲ್ಲಿವರೆಗೂ ನೀವು ತಗೊಂಡ್ರೆ 1, 2, 3, 4 ಟಾಪರ್ ಆಗಿದ್ದವರು ಏಕಾಏಕಿ ಇವತ್ತು 67 ಜನ ಟಾಪರ್ ಆಗ್ತಾರೆ.
ಹ್ಮ್ ಹ್ಮ್
ಒಂದೇ ಸೆಂಟರ್ ಅಲ್ಲಿ 8 ಜನ ಬರ್ತಾರೆ.
ಹ್ಮ್
ಎಕ್ಸಾಮ್ ರಿಸಲ್ಟ್ ನ ಘೋಷಣೆ ಮಾಡೋದಕ್ಕೆ ದಿನಕ್ಕಿಂತ ಮುಂಚೆನೆ ಬಿಡ್ತಾರೆ ಅಂತ ಹೇಳಿದ್ರೆ ಇದು ಹಲವಾರು ಗೊಂದಲಗಳನ್ನ, ಅನುಮಾನಗಳನ್ನ ಹುಟ್ಟಾಕಿದೆ.
ಹ್ಮ್ ಹ್ಮ್
ಏನ್ ನಡೀತಿದೆ ಒಳಗಡೆ.
ಹ್ಮ್
ಹಾಗಾಗಿ ಇವತ್ತು ಈಗ ಒಂದು ಪ್ರಶ್ನೆ ಪತ್ರಿಕೆಗೆ 44,000 ಅಂತ ಫಿಕ್ಸ್ ಮಾಡಿ ಮಾರಾಟ ಮಾಡ್ತಾರೆ ಅಂತ ಹೇಳಿದ್ರೆ ನಮಗೆ 44 ಲಕ್ಷ, 44, 30ರಿಂದ 44 ಲಕ್ಷವರೆಗೂ
ಲಕ್ಷ ಲಕ್ಷ 30-40 ಲಕ್ಷ, ಹ್ಮ್
ಮೆಡಿಕಲ್
ಕೇಳ್ಬಿಟ್ಟಿ.
ಹ್ಮ್
ಮೆಡಿಕಲ್.
ಈ ಮಟ್ಟಕ್ಕೆ ಈಗ ಬಿಸ್ನೆಸ್ ಆಗ್ಬಿಟ್ರೆ ನಾಳೆ ದಿನ ಅವನು ಡಾಕ್ಟರ್ ಆಗಿ ಬಂದ್ಬಿಟ್ಟು ಅವ್ನು ಏನ್ ಮಾಡಕ್ ಸಾಧ್ಯ ಅಂತ.
ಹ್ಮ್ ಹೌದು,
ಮೆಡಿಕಲ್ ಎಥಿಕ್ಸ್ ಉಳ್ಕೊಳ್ಳುತ್ತಾ ಸಮಾಜದಲ್ಲಿ?
ಕರೆಕ್ಟ್.
ಹೆಲ್ತ್ ಆ ಮಟ್ಟಕ್ಕೆ ಕಾಸ್ಟ್ಲಿ ಆಗಿ ಮಹಾ ಮೇಜರ್ ಮಜಾ ಅಂದ್ರೆ ಬಹುಪಾಲು ಬಡವರನ್ನ ಬಿಟ್ಟೋಗಿರುವಂತ ಇಂಥ ಸಂದರ್ಭದಲ್ಲಿ
ಹ್ಮ್
ನಾಳೆ ದಿನ ಎಲ್ಲಾ ಪೇಷಂಟ್ ಕೂಡ ಒಂಥರ ಗಿರಾಕಿಗಳ ತರಾನೇ ನೋಡ್ತಾರೆ ಅವ್ರು.
Correct, very true, very true.
ಅಂದ್ರೆ ಕರಪ್ಷನ್ ನ ಮೂಲ ಅವು ಮಾಡೋದಕ್ಕೆ ತಳ್ತಾ ಇದೆ ಈ ಡಾಕ್ಟರ್ನ, ನೆಕ್ಸ್ಟ್ ಬರುವಂತ ಜನರೇಷನ್ ಅಲ್ಲಿ ಬರುವಂತ ಡಾಕ್ಟರ್ನ ಕರಪ್ಷನ್ ಮಾಡ್ಲೇಬೇಕು ನೀನ್ ಬದುಕ್ಬೇಕಂದ್ರೆ.
Hmm hmm
ಯಾಕಂದ್ರೆ ಅಲ್ಲಿ ಕ್ವಶನ್ ಪೇಪರ್ ಕೊಟ್ಟಿದ್ಯಾ ಅಥವಾ ಇನ್ನ ಎಜುಕೇಶನ್ ಕೊಟ್ಟಿದ್ಯಾ.
hmm
ಇವತ್ತು ಗೌರ್ಮೆಂಟ್ ಕಾಲೇಜಲ್ಲೇ ನೀವು ಮೆಡಿಕಲ್ ಓದಿ ಮುಗಿಸಿ ವಾಪಸ್ ಬರ್ಬೇಕಂದ್ರೆ 5-6 ಲಕ್ಷ ರೂಪಾಯಿ ಇದೆ.
ಹ್ಮ್
ಈಗ NEET ಅಂತ ಎಕ್ಸಾಮ್ ಮಾಡಿ ಅದ್ರಲ್ಲೆಲ್ಲ ಈ ತರ ಕರಪ್ಷನ್ ಮಾಡಿ ಕೆಲವೇ ಕೆಲವರು ದುಡ್ಡಿರೋರು ಮುಂದಕ್ಕೆ ಹೋಗ್ತಾರಂದ್ರೆ ಇನ್ನ ಬಡವರು ಇಂಪಾಸಿಬಲ್ ಅಲ್ಲಿ ಹೋಗೋದಿಕ್ಕೆ.
hmm ಹ್ಮ್ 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 ಹ್ಮ್
ಕೊನೆಗೆ ದಂಧೆ ಇದು ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಸರಿಯಾದ ಸರ್ಜರಿ ಬೇಕು.
hmm ಹ್ಮ್
ಕೇಂದ್ರ ಸರ್ಕಾರಗಳು ನೇರವಾಗಿ ಎರಡೂ ಕೂಡ ಹೊಣೆಗಳ ಇಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೆ ಇಷ್ಟೊಂದು ಕರಪ್ಷನ್ ನಡೀತಾ ಇದೆ, ಇದು ಹೊಸದಲ್ಲ. ಅಲ್ಲಿ ಸರಿಯಾಗಿ ರೀತಿಯಂತ ಕಾನೂನು ಕ್ರಮಗಳನ್ನ ಕೈಗೊಳ್ಳೋದಕ್ಕಾಗ್ಲಿ, ಯಾರಿಗಾದ್ರೂ ಸಿವಿಯರ್ ಪನಿಷ್ಮೆಂಟ್ ಕೊಟ್ಟಿದ್ದಾಗ್ಲಿ ಇಲ್ವೇ ಇಲ್ಲ ಇವತ್ತಿನವರೆಗೂ.
ರೈಟ್, ಹೌದು. ಹ್ಮ್
ಈ ಪರಿಸ್ಥಿತಿನೇ ನಾವೇನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಮನೋಭಾವನ ಹುಟ್ಟಾಕ್ತಾ ಇದೆ. ಅದು ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ನಡಿಬೇಕು.
ಹೌದು.
ಅದು ಯಾವುದೇ ರೀತಿಯ ಅಲ್ಲಿ ಅನಾಮಲಿಗಳು ನಡೀದೆ, ಭ್ರಷ್ಟಾಚಾರಗಳ ಕೈವಾಡಗಳು ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೀಗ್ ನಡೆದಿರೋದಕ್ಕೆ ಒಂದು ಸರಿಯಾದ ತನಿಖೆ ನಡೆದು ಅವರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು. ಆಗ ಮುಂದೆ ಈ ತರಲ್ಲಿ ಇನ್ವಾಲ್ವ್ ಆಗೋರ್ಗೆ ಅದೊಂದು ಎಚ್ಚರಿಕೆ ಗಂಟೆ ಅಂತ.
ಹೌದೌದು, ರೈಟ್, ಗೊತ್ತಾಯ್ತು ಜಯಣ್ಣ ಅವರೇ. ಸರಿ, ನೀವು ಈ ವಿಷಯನ.